ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಮೂರನೇ ಕಂತು.
ರಮೇಶ ತನ್ನ ಕಲಾಶಾಲೆಯನ್ನು ಆರಂಭಿಸಿದ ಕೆಲವು ದಿವಸಗಳಲ್ಲಿಯೇ ಅದು ವ್ಯಾಪಾರ ಕೇಂದ್ರವಾಗುವುದು ಹೋಗಿ ಬಗೆ ಬಗೆಯ ಚಿತ್ರಗಳ ಪ್ರದರ್ಶನ ಶಾಲೆಯಾಗುತ್ತಾ ಬಂದಿತು. ಇದರ ಜೊತೆಗೆ ಅಂದಿನ ಸಂಜೆ ಪರಮೇಶ್ವರಯ್ಯರ ಉಪಹಾರ ಮಂದಿರದಲ್ಲಿ ನಡೆದಿದ್ದ ದೃಶ್ಯ ಅವನ ಕರುಳಿರಿದು ಅಂತಃಕರಣವನ್ನು ಕಲಕಿಬಿಟ್ಟಿತು. ಈ ಅನ್ಯಾಯದ ಕೊನೆ ಎಂದಿಗೆ ಎಂಬ ಪ್ರಶ್ನೆ ರಮೇಶನನ್ನು ಕಾಡಿಸಲಾರಂಭಿಸಿತು. ಯಾರಿಗೂ ತಿಳಿಯದ ಹಾಗೆ ಮಾಣಿನೂ ಕೆಲವು ಚಿತ್ರಗಳನ್ನು ಬರೆದಿದ್ದಾನೆ. ಮೂರ್ತಿ ಅವನ ಕೈಗೆ ಮಾಸಿ ಹೋಗಿದ್ದ ಒಂದು ಕಾಗದದ ಸುರುಳಿಯನ್ನಿತ್ತ. ರಮೇಶ ಅವುಗಳನ್ನು ಪರೀಕ್ಷಿಸುತ್ತಾ ಒಂದನ್ನು ಗುರುತಿಸಿ, ಇದು ಯಾವುದು ಗೊತ್ತೇ ಮೂರ್ತಿ? ನಿನ್ನ ಗೇರುಸೊಪ್ಪೆ ಜಲಪಾತದ ಪ್ರತಿ. ಇದು ರ್ಯಾಫೆಲನ ಮ್ಯಾಡೋನಾ ಇದ್ದ ಹಾಗಿದೆಯಲ್ವೇ? ಇವನಿಗೆ ಈ ರೇಖಾರಚನ ಸಾಮರ್ಥ್ಯ ಎಲ್ಲಿಂದ ಬಂತು? ಅವನ ಕೆಲಸ ನಿನಗೇನನ್ಸುತ್ತೆ? ಬಹಳ ಉತ್ತೇಜಕ. ಮಾಣಿಯನ್ನು ನೀನು, ನಾನು, ಮಾವಯ್ಯ ಮೂವರು ಸಾಕಿಕೊಳ್ಳುವುದೆಂದು ನಾನು ನಿರ್ಧರಿಸಿದ್ದೇನೆ. ಮಾಣಿ ನಿನ್ನ ಸ್ಟುಡಿಯೋದಲ್ಲಿದ್ದು ನಿನ್ನಿಂದ ವಿದ್ಯೆ ಕಲಿಬೇಕು. ಇದು ಒಪ್ಪಿಗೆ ತಾನೆ? ಹ್ಞೂ, ಏನು ಬೇಕೋ ಮಾಡಪ್ಪ, ನೀನು ಗಂಟು ಬಿದ್ದ ಮೇಲೇನು, ಬ್ರಹ್ಮಗಂಟು ತಾನೆ ಎಂದು ನಗು ನಗುತ್ತಾ ನುಡಿದು ಮೂರ್ತಿಯ ಬೆನ್ನು ಚಪ್ಪರಿಸಿದ. ಇಬ್ಬರ ಮನಸ್ಸು ಹಗುರಗೊಂಡು ಹರ್ಷದಿಂದ ಹಾರಾಡುತ್ತಿತ್ತು. ಗಂಟೆ ಹತ್ತು ಹೊಡೆದಿದ್ದರೂ ಲೆಕ್ಕಿಸದೆ ಎಲ್ಲಿ ಉತ್ತಮ ಕಾಫಿ ಸಿಕ್ಕುವುದೆಂದು ಊರಿನ ಹೋಟೆಲುಗಳನ್ನೆಲ್ಲ ಹುಡುಕಿಕೊಂಡು ಹೊರಟರು. ಆರು ತಿಂಗಳು ಕ್ಷಣಗಳಂತೆ ಕಳೆದು ಹೋದವು. ಮಾಣಿ ತನ್ನನ್ನು ತಾನೇ ಗುರುತಿಸಿಕೊಳ್ಳಲಾರದ ಶುಭ್ರವಾದ ದೇಹ, ಶುಚಿಯಾದ ಬಟ್ಟೆ ಬರೆ, ಹೊಟ್ಟೆ ತುಂಬ ಅನ್ನ ಆದರಿಸುವ ಮೂರು ಭಾಗ್ಯ ದೇವತೆಗಳು ತನಗೆ ದೊರೆತುದು ಅಪೂರ್ವ ಪುಣ್ಯಫಲದಿಂದ ಎಂದೆಂದುಕೊಂಡು ಬೀದಿಯ ಕಸವಾಗಿ ಬಿದ್ದಿದ್ದ ತನ್ನನ್ನು ಮೇಲಕ್ಕೆತ್ತಿ ಮಾನವ ವರ್ಗದಲ್ಲಿ ಕೂಡಿಸಲೆತ್ನಿಸುತ್ತಿದ್ದ ತನ್ನ ಪೋಷಕರ ಕೃಪೆಗೆ ತಕ್ಕ ಹಾಗೆ, ಅವರ ಪ್ರೇಮಕ್ಕೆ ಅಪವಾದವಾಗದ ಹಾಗೆ ಜೀವನವನ್ನು ಬೆಳೆಸಿ ದೊಡ್ಡದು ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿಕೊಂಡ. ಈ ಗೆಳೆಯರು ತನಗೆ ದೊರೆಯದೆ ಮೊದಲಿನ ಹಾಗೆ ತನ್ನ ಜೀವನ ಸಾಗಿದ್ರೆ ಮುಂದೆ ಏನಾಗ್ತಾ ಇದ್ದೆ? ಹೋಟೆಲಿನ ಸೇವಕನಾಗಿಯೇ ಸಾಯ್ತಾ ಇದ್ದೆ ಇಲ್ವೇ? ನಾಲ್ಕಾರು ವರ್ಷಗಳ ನಂತರ ನಾನೇ ಒಂದು ಹೋಟೆಲು ತೆರೆದು ಪರಮೇಶ್ವರಯ್ಯರ್ ಸ್ಥಾನವನ್ನು ಪಡೆದು ಹತ್ತಾರು ಇತರ ಮಾಣಿಗಳ ರಕ್ತವನ್ನು ಹೀರ್ತಾ ಇದ್ದೆ. ಆದರೆ ಈಗ ನನ್ನ ಭಾಗ್ಯದ ಬಾಗಿಲು ತೆರೆದಿದೆ. ಮುಂದೆ ಉತ್ತಮ ಚಿತ್ರಕಾರನಾಗಬಹುದು, ಶಿಲ್ಪಿಯಾಗಬಹುದು, ಅನೇಕ ದೊಡ್ಡವರ ಸಹಾಯದಿಂದ ಲೋಕದಲ್ಲಿ ಗಣ್ಯನಾಗಬಹುದು ಎಂಬ ಎರಡು ಚಿತ್ರಗಳು ಮಾಣಿಯ ಅಂತರಂಗದ ಮುಂದೆ ಬಂದು ನಿಲ್ಲುತ್ತಿದ್ದುವು. ತಾನು ಮುಂದೆ ದೊಡ್ಡವನೇ ಆಗಲಿ, ಚಿಕ್ಕವನಾಗಿಯೇ ಉಳಿಯಲಿ, ತನ್ನ ರಕ್ಷಕರಿಗೆ ಯಾವ ಬಗೆಯಲ್ಲಿಯೂ ನೋವಾಗದಂತೆ ನಡೆದುಕೊಳ್ಳಬೇಕು, ಅವರ ಆಶಾವೃಕ್ಷ ಒಣಗಿ ಭೂಮಿಗೆ ಬೀಳದಂತೆ ನೋಡಿಕೊಳ್ಳಬೇಕು ಎಂದು ಶಪಥ ಮಾಡಿದ. ಮಾಣಿಯ ಪ್ರಗತಿ ರಮೇಶನಿಗೆ ತುಂಬ ಆಶೆಯನ್ನಿತ್ತಿತು. ಶಿಷ್ಯನಿಗೆ ಯೋಗ್ಯನಾದ ಗುರು ದೊರೆಯುವುದೆಷ್ಟು ದುರ್ಲಭವೋ, ಗುರುವಿಗೆ ಯೋಗ್ಯನಾದ ಶಿಷ್ಯ ದೊರೆಯುವುದು ಅಷ್ಟೇ ದುರ್ಲಭವೆಂದು ಅನುಭವದಿಂದ ರಮೇಶ ಮನಗಂಡಿದ್ದ. ಕಲಿಯುವ ಶ್ರದ್ಧೆ, ಕಲಿತುದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವ ಶಕ್ತಿ ಎರಡೂ ಇರುವ ಮಾಣಿಗಲ್ಲದೆ ಬೇರೆ ಯಾರಿಗೆ ತಾನೇ ತಾನು ಹೇಳಿಕೊಡಬೇಕು ಎಂದು ರಮೇಶ ತ್ರಿಕರಣಪೂರ್ವಕವಾಗಿ ಬೋಧಿಸಲಾರಂಭಿಸಿದ. ಮಾಣಿಗೆ ಕಲೆಯನ್ನು ಕಲಿಸುವುದು ಎಷ್ಟು ಸುಲಭವೆಂದು ರಮೇಶ ಮೊದಲು ಅರಿತಿದ್ದನೋ, ಕಲಿಸಲಾರಂಭಿಸಿದ ಮೇಲೆ ಅಷ್ಟು ಸುಲಭವೆಂದು ಭಾವಿಸಲಾಗಲಿಲ್ಲ. ಕಲೆಯನ್ನು ಕಲಿಯುವುದು ತಾನು ತಿಳಿದಿದ್ದಷ್ಟು ಸುಲಭವಲ್ಲವೆಂದು ಮಾಣಿಯ ಗ್ರಹಿಕೆಗೆ ಬರುತ್ತಾ ಬಂದಿತು. ಕಲೆಯ ಬಹಿರಂಗದ ಕೆಲವು ಸಾಮಾನ್ಯ ವಿಚಾರಗಳನ್ನು ಕಲಿಸಬಹುದು, ಆದರೆ ಅದನ್ನು ಯುಕ್ತ ರೀತಿಯಲ್ಲಿ ಅನುಷ್ಠಾನಕ್ಕೆ ತಂದು ಉತ್ತಮ ಕೃತಿಯನ್ನಾಗಿ ಮಾರ್ಪಡಿಸುವುದು ಹೇಗೆ? ಸಜೀವ ನಿರ್ಜೀವ ಪ್ರಾಣಿ ವಸ್ತುಗಳ ಹೊರರೇಖೆಗಳಿಂದ ಕಲಾಶಿಕ್ಷಣ ಆರಂಭವಾಯಿತು. ಮೊದಲು ಬಣ್ಣ ಬಣ್ಣ ಎಲೆ, ಗಿಡ, ಬಳ್ಳಿಗಳ ಚಿತ್ರರಚನೆ, ಅನಂತರ ಅವುಗಳನ್ನೇ ಊಹೆಯಿಂದ ಬರೆದು ಜೀವಂತ ವಸ್ತುಗಳಿಗೂ ಊಹಾ ವಸ್ತುಗಳಿಗೂ ಇರುವ ತಾರತಮ್ಯವನ್ನು ಪರೀಕ್ಷಿಸುವುದು. ಮುಂದೆ ದೊಡ್ಡ ಮರಗಳನ್ನು ಅವುಗಳ ರೂಪಲಾವಣ್ಯವನ್ನು ಚಿತ್ರಿಸುವುದು. ಅನಂತರ ಅವುಗಳನ್ನೇ ನಿಸರ್ಗ ವರ್ಣಗಳಲ್ಲಿ ರಚಿಸಿ ಜೀವನ ಸಾದೃಶ್ಯ ಚಾಚೂ ತಪ್ಪದಂತೆ ಕಲೆಯಲ್ಲಿ ಭಟ್ಟಿ ಇಳಿಸುವುದು. ಹೀಗೆ ಎರಡು ಮೂರು ವರ್ಷ ಶಿಕ್ಷಣ ಸಾಗಿತು. ಒಂದು ದಿವಸ ಮಾಣಿಯ ಮನಸ್ಸಿನಲ್ಲಿ ಬಹಳ ದಿವಸಗಳಿಂದ ಕುದಿಯುತ್ತಿದ್ದ ಪ್ರಶ್ನೆ ಹೊರಬಿತ್ತು. ತಾವು ಹೇಳಿದಂತೆ ನಿಸರ್ಗ ಚಿತ್ರಗಳನ್ನೇ ಬರೀತಾ ಇದ್ದೇನಲ್ಲ, ಈ ವಿಚಾರದಲ್ಲಿ ಒಂದು ಸಂಶಯ ಇದೆ, ಕೇಳಲೇ? ಕೇಳು. ತಾವು ಮನಸ್ಸಿಗೆ ಬೇಸರ ಮಾಡಿಕೊಳ್ಬಾರ್ದು. ಆ ಚಿಂತೆ ಬೇಡ, ಧೈರ್ಯವಾಗಿ ಕೇಳು. ನಿಸರ್ಗವೇ ನಮ್ಮ ಮುಂದೆ ಇರುವಾಗ ಅದರ ಚಿತ್ರಗಳನ್ನು ಏತಕ್ಕೆ ಬರೀಬೇಕು? ನಿಸರ್ಗದಂತಹುದೇ ಅದರ ಸೌಂದರ್ಯವನ್ನು ನೀನು ಸೃಷ್ಟಿಸಬಲ್ಲೆ ಎಂಬುದನ್ನು ತೋರಿಸಲಿಕ್ಕೆ. ಆ ಕೆಲಸವನ್ನು ಫೋಟೋ ಯಂತ್ರ ನಿರ್ವಹಿಸುತ್ತದಲ್ಲ. ಆದರೆ ಫೋಟೋ ಯಂತ್ರದಲ್ಲಿ ನಿಸರ್ಗದ ವಿವಿಧ ವರ್ಣವೈಖರಿ ಎಲ್ಲಿಂದ ಬರಬೇಕು? ಹಾಗಾದರೆ ನಾವು ಚಿತ್ರಿಸಬೇಕೆಂದಿರುವ ನಿಸರ್ಗ ದೃಶ್ಯದ ಫೋಟೋ ತೆಗೆದುಕೊಂಡು ಅದಕ್ಕೆ ಬಣ್ಣ ಹಾಕಿದ್ರೆ ಹಾಕದೇನು? ಹೊತ್ತು ಮಿಗುವುದು, ಕಾರ್ಯವು ಸಫಲವಾಗುವುದು. ಹಾಗೆ ಮಾಡಿದ್ರೆ ಮನುಷ್ಯ ತನ್ನ ಕಲ್ಪನಾ ಶಕ್ತಿಯನ್ನು ಕಳೆದುಕೊಂಡು ಯಂತ್ರಕ್ಕೆ ಅಧೀನನಾಗಿ ಬಿಡ್ತಾನೆ.
ನಿಸರ್ಗವನ್ನೇ ಅನುಕರಿಸಿ ಮನುಷ್ಯ ತಾನೇ ಒಂದು ಯಂತ್ರ ಆಗಿರುವಾಗ ಇನ್ನು ಬೇರೆ ಯಂತ್ರಕ್ಕೆ ಹೇಗೆ ಅಧೀನನಾಗ್ತಾನೆ? ರಮೇಶನಿಗಿದು ನುಂಗಲಾರದ ತುತ್ತಾಯಿತು. ಅಂತರಂಗದಲ್ಲಿ ಸೂತ್ರ ರೂಪವಾಗಿ ಸುಳಿದಿದ್ದ ಸತ್ಯವನ್ನು ಅನುಭವದಿಂದ ತಾನೇ ತಿಳಿಯದಿದ್ದುದರಿಂದ ಮಾಣಿಗೆ ಹೇಳಲು ಹೆದರಿದ. ಯಾರಿಗೆ ಗುರುವಾಗಿ ಕಲೆಯನ್ನು ಬೋಧಿಸುತ್ತೇನೆಂದು ಹೊರಟನೋ ಆ ಬಾಲಕನಿಂದ ತನ್ನ ಕಲೆಯ ಆದಿ ಅಂತ್ಯವನ್ನು ಅರಿಯಬೇಕಾಯ್ತಲ್ಲ ಎಂದು ವಿಷಾದಗೊಂಡ. ಹಾಗೆಯೇ ಕಣ್ಣು ತಾನು ಚಿತ್ರಿಸುತ್ತಿದ್ದ ಯಮ ನಚಿಕೇತ ಚಿತ್ರದ ಕಡೆ ಒಲಿಯಿತು. ಯಮನಂತಹ ಸರ್ವಜ್ಞನೂ ಏನೂ ಅರಿಯದ ನಚಿಕೇತನಂತಹ ಬಾಲಕನಿಂದ ಪರಾಜಯಗೊಂಡನಲ್ಲವೇ? ಜೆರುಸಲಮಿನ ಮಹಾಮಹಾ ಪಂಡಿತರು ಏನೂ ಅರಿಯದ ಯೇಸುವಿನ ತಿಳಿಯಾದ ಮಾತುಗಳಿಂದ ಪರಾಜಯಗೊಂಡರಲ್ಲವೇ ಎಂದು ಮನಸ್ಸಿಗೆ ಸಮಾಧಾನ ಮಾಡಿಕೊಂಡ. ಮಾಣಿ ತನ್ನ ಕಲೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು, ಇದು ಕೇವಲ ಯಾಂತ್ರಿಕ ಕಲೆ ಎಂಬ ಅರ್ಥದಲ್ಲಿ ಆ ಮಾರ್ಮಿಕ ನುಡಿಗಳನ್ನಾಡಿರಬಹುದೇ? ತನ್ನನ್ನು ಅವಹೇಳನ ಮಾಡುವ ಉದ್ದೇಶದಿಂದ ಈ ವಾದವನ್ನು ಹೂಡಿರಬಹುದೇ ಎಂದು ಯೋಚಿಸಲಾರಂಭಿಸಿದ. ರಮೇಶ ಚಿಂತೆಯ ಮಡುವಿನಲ್ಲಿ ಬಿದ್ದುದನ್ನು ಕಂಡು ಮಾಣಿ ಮೆಲ್ಲನೆ ಜಾರಿದ್ದ. ರಮೇಶ ಉದ್ವೇಗಭರಿತನಾಗಿ ತನ್ನ ಚಿತ್ರಗಳ ಕಟ್ಟನ್ನೆಲ್ಲ ಬಿಚ್ಚಿ ಚಿತ್ರಗಳನ್ನು ಪರೀಕ್ಷಿಸಲಾರಂಭಿಸಿದ. ತನ್ನ ಚಿತ್ರಗಳಲ್ಲಿನ ವರ್ಣವೈಖರಿ, ನೆರಳು ಬೆಳಕುಗಳ ಚಮತ್ಕಾರ ಮಾಣಿಯ ಕೃತಿಗಳಲ್ಲಿಲ್ಲದಿದ್ದುದನ್ನು ಕಂಡು ತುಸು ಸಮಾಧಾನಗೊಂಡ. ತಾನೆಲ್ಲಿ ಅವನೆಲ್ಲಿ, ಅವನು ನನ್ನ ಪ್ರತಿಸ್ಪರ್ಧಿಯಾಗುವನೇ? ಆದರೇನು ಭಯ ಎಂಬ ಭಾವನೆ ಸುಳಿಯಿತು. ಹಾಗೆಯೇ ಮಾಣಿಯ ಚಿತ್ರಗಳಲ್ಲಿ ಕೈಯಾಡಿಸುತ್ತಾ ಸಂದೇಶವೆಂಬ ಕಾಲ್ಪನಿಕ ಚಿತ್ರದ ಕಡೆ ಮನಸ್ಸು ಓಡಿತು. ಶುದ್ಧ ಕಪ್ಪಾದ ಹಿನ್ನೆಲೆಯನ್ನು ಛೇದಿಸಿಕೊಂಡು ಒಂದು ಹಣತೆ ಮುಂದೆ ಮುಂದೆ ಬರುತ್ತಿದೆ. ಅದರ ಎದುರಿಗೆ ಚಿಕ್ಕ ಪ್ರಾಯದ ಒಬ್ಬ ತರುಣ ಆರ್ತನಾಗಿ ಅಂಗಲಾಚುತ್ತಾ ಕುಳಿತಿದ್ದಾನೆ. ಅವನ ಅಕ್ಕಪಕ್ಕದಲ್ಲಿ ಪಾಂಡವರ ಸೈನ್ಯಗಳಂತೆ ಸಾಲುಗಟ್ಟಿ ಎಲ್ಲ ವಯಸ್ಸಿನ ಸ್ತ್ರೀ ಪುರುಷರು ನಿಂತಿದ್ದಾರೆ. ಸಂದೇಶವನ್ನು ನೋಡುತ್ತಾ ನೋಡುತ್ತಾ ರಮೇಶನ ಮೈಕೈಯೆಲ್ಲ ಬೆವರಲಾರಂಭಿಸಿತು. ಹೊಟ್ಟೆಯಲ್ಲಿ ಈರ್ಷೆಯ ಕಿಚ್ಚುದಿಸಿ ರಮೇಶನ ಅಂಗಾಂಗಗಳನ್ನು ಸುಡಲಾರಂಭಿಸಿತು. ರೋಷದಿಂದ ದೇಹಾದ್ಯಂತವೂ ಕಂಪಿಸತೊಡಗಿತು. ತನ್ನ ಮುಂದಿನ ಹುಡುಗ ತನ್ನನ್ನು ಮೀರಿಸುವುದೇ? ತನ್ನ ಕಲೆಯನ್ನು ಪ್ರಶ್ನಿಸುವುದೇ? ತನ್ನ ಯೋಗ್ಯತೆಯನ್ನು ಪ್ರತಿಭಟಿಸುವುದೇ? ಕಲಾ ಸಾಮ್ರಾಟ ತಾನೇ ಎಂಬ ಮಾಯಾ ಪ್ರಪಂಚದ ಭ್ರಮರ ಕೀಟವಾಗಿದ್ದ ರಮೇಶನಿಗೆ ಕೂಡಲೇ ಮನುಷ್ಯತ್ವ ಪ್ರಾಪ್ತವಾದ ಹಾಗಾಯಿತು. ಮನಸ್ಸಿನ ಕನ್ನಡಿಯ ಮೇಲೆ ಒಂದೊಂದಾಗಿ ತನ್ನ ಚಿತ್ರವೊಂದು, ಮಾಣಿಯ ಚಿತ್ರವೊಂದು ಸುಳಿಯಲಾರಂಭಿಸಿತು. ರೋಷ ಕ್ಷಣ ಕ್ಷಣಕ್ಕೂ ಏರಲಾರಂಭಿಸಿತು. ಮನಸ್ಸಿನ ಈ ಅಶಾಂತ ವಿಪ್ಲವವನ್ನು ತಡೆಯಲಾರದೆ ಬೆಂಕಿ ಕಡ್ಡಿ ಗೀರಿ ಸಂದೇಶಕ್ಕೆ ಅಗ್ನಿಸ್ಪರ್ಶ ಮಾಡಿಬಿಟ್ಟ.
ಒಂದೇ ಅರೆ ಕ್ಷಣ ಸಂದೇಶ ಬೂದಿ ಬೂದಿಯಾಗಿ ಮುಂದೆ ಬಿದ್ದಿತು. ಅದನ್ನು ದಿಟ್ಟಿಸಿ ನೋಡಿ ವಿಜಯೋತ್ಸಾಹದಿಂದ ನಕ್ಕ. ತಾನೇ ಗೆದ್ದೆನೆಂದು ಭಾವಿಸಿಕೊಂಡ. ಕತ್ತೆತ್ತಿ ನೋಡುವುದೇ ತಡ, ಎಲ್ಲೆಲ್ಲಿಯೂ ಸಂದೇಶದ ಪ್ರತಿಗಳು ಮೆರೆಯಲಾರಂಭಿಸಿದವು. ಗೋಡೆಯ ಮೇಲೆಯೂ ಅದೇ, ಕನ್ನಡಿಯಲ್ಲಿಯೂ ಅದೇ, ಗೋಡೆಯ ಮೇಲೆ ನೇತು ಹಾಕಿದ್ದ ಪ್ರತಿಯೊಂದು ಕಟ್ಟಿನಲ್ಲಿಯೂ ಅದೇ ಚಿತ್ರ. ಈ ನೋಟದಿಂದ ರಮೇಶ ಅವಾಕ್ಕಾಗಿ ಹೋದ. ಇದು ಎಂತಹ ಹಿಂಸೆ, ಎಂತಹ ಶಿಕ್ಷೆ ಎಂದು ಕಣ್ಣು ಮುಚ್ಚಿ ತಲೆಯ ಮೇಲೆ ಕೈ ಹೊತ್ತು ಆರಾಮಾಸನದ ಮೇಲೆ ಕುಳಿತ. ಸ್ವಲ್ಪ ಹೊತ್ತು ಕಳೆಯಲು ತಲೆ ತಿಳಿಯಾಗುತ್ತಾ ಬಂದಿತು. ಬಗ್ಗಡದಂತಹ ಕಲ್ಮಶ ಭಾವನೆಗಳೆಲ್ಲ ಪಾತಾಳಕ್ಕೆ ಇಳಿದು ತಿಳಿಯಾದ ಶುಭ್ರವಾದ ಪವಿತ್ರವಾದ ಭಾವನೆಗಳು ಹೊಳೆಯಲಾರಂಭಿಸಿದುವು. ಕಣ್ಣಿನಲ್ಲಿ ಧಾರೆ ಧಾರೆಯಾಗಿ ದುಃಖಾಶ್ರು ಹರಿಯಿತು. ಛೆ, ಎಂತಹ ನೀಚ ಕೆಲಸವನ್ನು ಮಾಡಿದೆ! ನನ್ನ ಶಿಷ್ಯನ ಅಭ್ಯುದಯವನ್ನು ಸಹಿಸದೆ ಹೋದೆನಲ್ಲ. ನನ್ನ ವಿದ್ಯೆ ಇವನ ಮೂಲಕ ವರ್ಧಿಸುವುದೆಂದು ಶಾಂತನಾಗದೆ ತುಚ್ಛವಾದ ಈರ್ಷ್ಯೆಯ ಕೂಪಕ್ಕೆ ಬಿದ್ದು ಸಂದೇಶವನ್ನು ನಾಶಗೊಳಿಸಿದನಲ್ಲ ಎಂದು ರೋಧಿಸಲಾರಂಭಿಸಿದ. ಮಾಣಿ ಅಂದಿನ ಪಾಠಕ್ಕಾಗಿ ಅಲ್ಲಿಗೆ ಬಂದಿದ್ದುರ ಅರಿವೇ ರಮೇಶನಿಗಾಗಲಿಲ್ಲ. ತನ್ನ ಗುರು ತಲೆಯ ಮೇಲೆ ಕೈ ಹೊತ್ತು ಹೀಗೆ ದುಃಖಿಸುತ್ತಾ ಕುಳಿತಿದ್ದುದರ ಮರ್ಮವಾದರೂ ಮಾಣಿಗೆ ಗೊತ್ತಾಗಲಿಲ್ಲ. ಎದುರಿಗೆ ಬಿಚ್ಚಿದ ತನ್ನ ಮತ್ತು ರಮೇಶನ ಚಿತ್ರಸಂಗ್ರಹ. ತನ್ನಿಂದೇನಾದರೂ ಅಪಚಾರ ಸಂಭವಿಸಿತೇ? ತಾನು ಪ್ರಶ್ನೆ ಕೇಳಿದ್ದು ತಪ್ಪಾಯಿತೇ ಎಂದು ಎಷ್ಟು ಬಗೆಯಾಗಿ ಭಾವಿಸಿದರೂ ಸಮಸ್ಯೆ ಪರಿಹಾರವಾಗಲಿಲ್ಲ. ಕೊನೆಗೆ ಧೈರ್ಯ ಮಾಡಿಕೊಂಡು ರಮೇಶನ ಬಳಿಗೆ ಬಂದು, ಸರ್, ಸಾರ್. ಯಾರು? ಯಾರದು? ನಾನು ಸಾರ್, ಮಾಣಿ, ಪಾಠಕ್ಕೆ ಬಂದಿದ್ದೇನೆ. ರಮೇಶ ಕತ್ತೆತ್ತಿ ನೋಡಿದ. ದೈನ್ಯವೇ ಮೂರ್ತಿವೆತ್ತಿ ಬಂದಂತೆ ನಿಂತಿದ್ದ ಮಾಣಿಯನ್ನು ಕಂಡು ಗಂಟಲು ಬಿಗಿದು ಬಂದಿತು. ತನ್ನ ದುಃಖವನ್ನು ಮಾತಿನಿಂದ ತಿಳಿಸಲಾಗದೆ ಅವನನ್ನು ಅಪ್ಪಿ ಗಟ್ಟಿಯಾಗಿ ಅಳಲಾರಂಭಿಸಿದ. ಮಾಣಿಯ ಎಳೆ ಮನಸ್ಸಿಗೆ ಈ ಶೋಕವಾರಿಧಿಯ ಉದ್ದೇಶ ಅರ್ಥವಾಗಲಿಲ್ಲ. ಗುರುವಿನ ದುಃಖಕ್ಕೆ ಮನ ಕರಗಿ ತಾನೂ ಅಳಲಾರಂಭಿಸಿದ. ಸ್ವಲ್ಪ ಹೊತ್ತು ಹೀಗೆ ಕಳೆಯಲು ರಮೇಶ ಧೈರ್ಯ ಮಾಡಿಕೊಂಡು, ಕ್ಷಮಿಸು ಮಾಣಿ, ನಾನು ಮಹಾಪರಾಧಿ. ನಿನ್ನ ವಿಚಾರದಲ್ಲಿ ಬಹಳ ಅನ್ಯಾಯ ಮಾಡಿದ್ದೀನಿ. ಎಂಥ ಮಾತು ಸರ್, ನೀವು ಅನ್ಯಾಯ? ರಾಮರಾಮ, ಸರಿಯಾಗಿ ಹೇಳಿ ಸರ್, ನನಗೊಂದು ಬಗೆಹರಿಯೋದಿಲ್ಲ. ಹೊಟ್ಟೆ ಕಿಚ್ಚಿನಿಂದ ನಿನ್ನ ಸಂದೇಶ ಚಿತ್ರವನ್ನು ಸುಟ್ಟೆ. ನೀನು ನನ್ನ ಪ್ರತಿಸ್ಪರ್ಧಿಯಾಗುವೆ ಎಂಬ ಭಯದಿಂದ.
ಕ್ಷಮಿಸು. ಇಷ್ಟೇ ತಾನೇ? ಅದು ಎಂದಿದ್ರೂ ತಮ್ಮದು ತಾನೇ? ತಮ್ಮ ಚಿತ್ರ ತಾವು ಸುಟ್ಟ ಹಾಗಾಯಿತು. ಅದಕ್ಕೂ ಉತ್ತಮವಾದುದನ್ನು ಬರೆಸೇ ಬರೆಸ್ತೀರಿ. ಇದಕ್ಕಿಷ್ಟು ಚಿಂತೆಯೇ ಎಂದು ಸಮಾಧಾನ ಹೇಳಿ ರಮೇಶನನ್ನು ಮೂರ್ತಿಯಲ್ಲಿಗೆ ಕಳುಹಿಸಿ ತಾನೇ ಅಭ್ಯಾಸಕ್ಕೆ ಕುಳಿತ. ಮನಸ್ಸು ಮರ್ಕಟದಂತೆ ಎತ್ತೆತ್ತಲೋ ಹೋಗುವುದೇ ವಿನ ಅಂದು ಕುಂಚದ ಮೇಲೆ ನಿಲ್ಲದು. ಬೇಸರದಿಂದ ಕುಂಚವನ್ನು ಒಂದೆಡೆಗೆಸೆದು, ನಾನು ಪ್ರತಿಸ್ಪರ್ಧಿ, ನನ್ನ ಮೇಲೆ ಹೊಟ್ಟೆಯ ಕಿಚ್ಚು ಎಂದು ನಿಟ್ಟುಸಿರು ಬಿಟ್ಟ. ಅಂದಿನ ಅಭ್ಯಾಸ ಅಲ್ಲಿಗೇ ನಿಂತಿತು.
Kaadambari Vihaara ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಮೂರನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ನಾಲ್ಕನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.